ನಮಸ್ತೆ ಪ್ರೇಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಡಿ ಎಂ ಎಸ್. ಇವತ್ತು ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಧನಗೂರು ಹತ್ರ ನಡೀತಾ ಇರುವಂತಹ ಒಂದು ಹೆಡಿಗೆ ಹಬ್ಬದ ವಿಶೇಷವಾಗಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇರುವಂಥದ್ದು. ಈ ಹೆಡಿಗೆ ಹಬ್ಬವನ್ನ ಸುಮಾರು ಮೂರು ವರ್ಷಕ್ಕೊಂದ್ಸರಿ ಎಲ್ಲ ಕುಲ ಬಾಂಧವರು ಕೂಡ ಸೇರಿ ಮಾಡುವಂಥದ್ದು. ಸುಮಾರು ಸುತ್ತಮುತ್ತ ಹತ್ತು ಹಳ್ಳಿಗಳಿಂದ ಸೇರಿ ಜನಗಳು ಕುಲಸ್ಥರು ಏನಿದ್ದಾರೋ ಅವರೆಲ್ಲರೂ ಕೂಡ ಸೇರಿ ಮಾಡುವಂಥ ಹಬ್ಬ. ಇದರಲ್ಲಿ ವಿಶೇಷವಾಗಿ ಬಂದು ಆ ಒಂದು ಹುಚ್ಚಮ್ಮ, ದೇವಮ್ಮ ಜೊತೆಗೆ ಸಿದ್ದೇಶ್ವರ ಈ ಮೂರು ದೇವರುಗಳಿಗೂ ಕೂಡ ಹೆಡಿಗೆ ಹಬ್ಬ ಅನ್ನುವಂಥದ್ದು ಮಾಡುವಂಥದ್ದು. ಇದು ಮೂರು ವರ್ಷಕ್ಕೊಂದ್ಸರಿ ಮಾಡುವಂಥದ್ದು. ಆದ್ರೆ ಈ ವರ್ಷದಲ್ಲಿ ಏನಾಗಿದೆ ಅಂದ್ರೆ ಎರಡು ವರ್ಷದಲ್ಲೇ ಮಾಡಿರುವಂಥದ್ದು. ಯಾಕೆ ಅಂತಂದ್ರೆ ಆ ವಿಮಾನ ಗೋಪುರ ಅನ್ನುವಂಥದ್ದು ನಮಗೆ ಶಿಥಿಲಗೊಂಡಿತ್ತು. ಆ ಒಂದು ಕಾರಣಕ್ಕೋಸ್ಕರವಾಗಿ ಆ ಇನ್ನೂ ಒಂದು ವರ್ಷ ವೆಯ್ಟ್ ಮಾಡದೆ ಚೆನ್ನಾಗಿರೋದಿಲ್ಲ ಅಂತೇಳಿ ಅದಕ್ಕೋಸ್ಕರವಾಗಿ ಈಗ ವಿಮಾನ ಗೋಪುರವನ್ನ ಆ ಸ್ಥಾಪನೆ ಜೊತೆಗೆ ಹೆಡಿಗೆ ಹಬ್ಬನು ಕೂಡ ಕಂಟಿನ್ಯೂ ಮಾಡೋಣ ಅಂತೇಳಿ ಈ ಒಂದು ವರ್ಷದಲ್ಲಿ ಎರಡನೇ ವರ್ಷಕ್ಕೆ ಕೂಡ ಮಾಡ್ತಾ ಇರುವಂಥದ್ದು ಈ ಹೆಡಿಗೆ ಹಬ್ಬನ. ಇನ್ನೊಂದು ಕೂಡ ಉಳ್ಬಳದ ಹಬ್ಬ ಅಂತಲೂ ಕೂಡ ಮಾಡ್ತಾರೆ, ಜೊತೆಗೆ ಹೆಡಿಗೆ ಹಬ್ಬ ಅಂತಲೂ ಕೂಡ ಮಾಡ್ತಾರೆ. ಪ್ರತಿ ಮೂರು ವರ್ಷಕ್ಕೊಂದ್ಸರಿ ಮಾಡುವಂಥ ಹಬ್ಬ ಇದು. ವಿಶೇಷವಾಗಿ ಈ ಒಂದು ಧನಗೂರು ಗ್ರಾಮದಲ್ಲಿ ಮಾಡ್ತಾ ಇರುವಂಥದ್ದು ಹಬ್ಬ. ಆ, ಇದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ನಾನು ಸ್ಟೆಪ್ ಬೈ ಸ್ಟೆಪ್ ನಾನು ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಭಾಗ ಒಂದು, ಭಾಗ ಎರಡು ಮತ್ತು ಭಾಗ ಮೂರರಲ್ಲಿ ಕೂಡ ಮಾಹಿತಿಯನ್ನು ಸಂಪೂರ್ಣವಾಗಿ ಕೊಟ್ಟಿದ್ದೀನಿ. ಎಲ್ಲ ಕುಲಸ್ಥರು, ಕುಲ ಬಾಂಧವರು ಜೊತೆಗೆ ಎಲ್ಲ ಸುತ್ತಮುತ್ತ ಬಂದಿರುವಂಥ ಸುತ್ತಮುತ್ತ ಹಳ್ಳಿಯವರು, ಎಲ್ಲ ಗ್ರಾಮಸ್ಥರುಗಳು ಸೇರಿ ಮಾತಾಡಿರುವಂಥದ್ದು, ಅವರ ಒಂದು ರಿವ್ಯೂಸ್ಗಳು, ಆ ಜೊತೆಗೆ ನಮ್ಮ ಒಂದು ಏನು ಸ್ಟಾರ್ಟಿಂಗಲ್ಲಿ ಪೂಜೆ ಏನು ನಡೆಯುತ್ತೆ, ರಾತ್ರಿ ಟೈಮಲ್ಲಿ ಏನು ನಡೆಯುತ್ತೋ, ಜೊತೆಗೆ ಬೆಳಿಗ್ಗೆ ನಂತರ ಅಲ್ಲಿ ಸಿದ್ದೇಶ್ವರ ದೇವಸ್ಥಾನದಲ್ಲಿ ಅಡಿಗೆ ಹೊತ್ಕೊ ಬರುವಂಥ ಹೆಣ್ಮಕ್ಳುಗಳ ಒಂದು ಆ ದೃಶ್ಯ ಅದನ್ನು ಕೂಡ ನೀವು ನೋಡ್ಬೋದು. ಜೊತೆಗೆ ಆ ಇಲ್ಲಿಗೆ ಬಂದ ನಂತರ ಎಡಿಗೆನ ಹಾಕಿದ ನಂತರ ಹೋಮ ಹವನಗಳು, ಸತಿಪತಿಗಳು ಕೂತ್ಕೊಂಡು ಆ ಒಂದು ಹೋಮದಲ್ಲಿ ಪಾಲ್ಗೊಂಡು ಅವರ ಒಂದು ಇಷ್ಟಾರ್ಥಗಳನ್ನ ಬಗೆಹರಿಸ್ಕೊಳ್ಳೋ ರೀತಿಯಲ್ಲಿ, ಆ ಜೊತೆಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಕೂಡ ಇಲ್ಲಿ ನಡೀತು. ಅದ್ರ ಬಗ್ಗೆನೂ ಕೂಡ ಸಂಪೂರ್ಣವಾದ ಪಿನ್ ಟು ಪಿನ್ ಇನ್ಫಾರ್ಮೇಶನ್ ನಾನು ಈ ಒಂದು ವಿಡಿಯೋ ಮುಖಾಂತರ ನನಗೆ ತಿಳಿಸ್ಕೊಡ್ತೀನಿ. ಬನ್ನಿ ಹಾಗಾದ್ರೆ ಈ ಒಂದು ವಿಡಿಯೋನ ಶುರು ಮಾಡೋಣ.
ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ. ತ್ರೈಲೋಕ್ಯ ಸಂಪದಾಲೇಖ್ಯ ಸಮೋಲ್ಲೇಖನ ವಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಧನಗೂರು ಎಂಬ ಗ್ರಾಮದಲ್ಲಿ ಸಮಸ್ತ ಭಕ್ತ ಮಹಾಶಯರ ಕುಲದೇವತೆಯಾಗಿ ನೆಲೆಯಾಗಿರ್ತಕ್ಕಂಥ ತಾಯಿ ಹುಚ್ಚಮ್ಮ ದೇವಿ ಹಾಗೂ ದೇವಮ್ಮ ದೇವಿಯ ಎಂಬ ವಿಶೇಷವಾಗಿರ್ತಕ್ಕಂಥ ಸ್ಥಾನ. ಈ ಸ್ಥಾನದಲ್ಲಿ ಸಮಸ್ತ ಭಕ್ತಾದಿಗಳ ಸಂಕಲ್ಪದೊಂದಿಗೆ ಇವತ್ತಿನ ಈ ಮೊದಲನೇ ವರ್ಷದ ವಿಶೇಷವಾಗಿರ್ತಕ್ಕಂಥ ಜಾತ್ರಾ ಮಹೋತ್ಸವದ ಕಾರ್ಯ ಹಾಗೂ ಎಡಿಗೆ ಅಂತ ಹೇಳ್ಬಿಟ್ಟು ಎಲ್ಲಾ ಸುಮಂಗಲಿಯರು ಬಹಳ ಊರುಗಳಿಂದ, ಅಕ್ಕಪಕ್ಕದ ಊರುಗಳಿಂದ ತನ್ನ ತಲೆಯ ಮೇಲೆ ವಿಶೇಷವಾಗಿರ್ತಕ್ಕಂಥ ಪೂಜಾ ಸಾಮಗ್ರಿಗಳನ್ನ ತನ್ನ ತಲೆಯ ಮೇಲೆ, ಅಂದ್ರೆ ಒಂದು ದೊಡ್ಡದಾದ ಮಕ್ಕರಿಯಲ್ಲಿ, ಅಂದ್ರೆ ಆ ಬುಟ್ಟಿಯಲ್ಲಿ, ಆ ಬುಟ್ಟಿಯಲ್ಲಿ ಎಡಿಗೆಯನ್ನ ಇಟ್ಕೊಂಡ್ ಬರ್ತಾರೆ. ಎಲ್ಲಾ ತುಂಬಾ ದೂರದಿಂದ ನಡ್ಕೊಂಬಂದು ಅಲ್ಲಿ ಸಿದ್ದೇಶ್ವರ ಎಂಬುದಾಗಿ ವಿಶೇಷವಾಗಿ ಸ್ವಾಮಿಯ ಆಲಯ ಇದೆ. ಅಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ದೋಣಿ ಇದೆ, ಅಂದ್ರೆ ವಿಶೇಷವಾಗಿರ್ತಕ್ಕಂಥ ಹರಿಯ ಒಂದು ಸ್ಥಾನ. ಆ ಸ್ಥಾನದಲ್ಲಿ ಸಿದ್ದೇಶ್ವರ ಎಂಬ ವಿಶೇಷವಾಗಿರ್ತಕ್ಕಂಥ ಶಿವಲಿಂಗವನ್ನ ಸ್ಥಾಪನೆ ಮಾಡಿದ್ದಾರೆ. ಪ್ರಥಮವಾಗಿ ಅಲ್ಲಿ ಪೂಜೆಯನ್ನ ಮಾಡಿ ತದನಂತರ ಈ ದೇವಿಗೆ ಪೂಜೆ ಮಾಡೋದು ಈ ಗ್ರಾಮದ ವಿಶೇಷವಾಗಿರ್ತದೆ. ಆದ್ದರಿಂದ ಜಾತ್ರಾ ಮಹೋತ್ಸವದ ಅಂಗವಾಗಿ ಇವತ್ತಿನ ದಿವಸ ಎಲ್ಲರ ಭಕ್ತರ ಅನುಗ್ರಹದಿಂದ, ಎಲ್ಲ ಭಕ್ತರ ತನುಮನ ಧನ ಸಹಾಯದಿಂದ ಇವತ್ತಿನ ಈ ಒಂದು ಜಾತ್ರಾ ಮಹೋತ್ಸವದ ಕಾರ್ಯಕ್ರಮವನ್ನ ಏರ್ಪಡಿಸಲಾಗಿದ್ದು, ಇಲ್ಲಿ ವಿಶೇಷತೆ ಏನಪ್ಪಾ ಅಂತಂದ್ರೆ ವಿಶೇಷವಾಗಿರ್ತಕ್ಕಂಥ ಹೋಮಗಳು, ವಿಶೇಷವಾಗಿರ್ತಕ್ಕಂಥ ಕಳಶ ಸ್ಥಾಪನೆಗಳನ್ನ ಮಾಡಿ, ವಿಶೇಷವಾಗಿರ್ತಕ್ಕಂಥ ಪೂಜೆಗಳನ್ನ ಅಮ್ಮನವರಿಗೆ ಸಮರ್ಪಣೆ ಮಾಡಿ ಲೋಕ ಕಲ್ಯಾಣಾರ್ಥವಾಗಿ, ಗ್ರಾಮ ಕಲ್ಯಾಣಾರ್ಥವಾಗಿ ಈ ಗ್ರಾಮದ ಎಲ್ಲಾ ರೋಗ ರುಜಿನಗಳು ಪರಿಹಾರವಾಗ್ಲಿ, ಈ ಗ್ರಾಮಕ್ಕೆ ಸದಾಕಾಲ ಶ್ರೇಯ ಅಭಿವೃದ್ಧಿ ಆಗ್ಲಿ ಅಂತೇಳಿ ವಿಶೇಷವಾಗಿರ್ತಕ್ಕಂಥ ಆ ದುರ್ಗಾ ಹೋಮವನ್ನ, ಮಹಾಗಣಪತಿ ಹೋಮವನ್ನ, ನವಗ್ರಹ ಹೋಮವನ್ನ, ಮಹಾಮೃತ್ಯುಂಜಯ ಸ್ವಾಮಿ ಹೋಮವನ್ನ, ಇತರೆ ಪರಿವಾರ ದೇವತೆ ಹೋಮಗಳನ್ನ ಮಾಡಿ ಇವತ್ತಿನ ಈ ಪೂರ್ಣಾಹುತಿಯನ್ನ ಕೊಟ್ಟು ಅಮ್ಮನವರಿಗೆ ವಿಶೇಷವಾಗಿರ್ತಕ್ಕಂಥ ಪುಷ್ಪ ಅಲಂಕಾರವನ್ನ ಮಾಡಿ ಮಹಾಮಂಗಳಾರತಿಯನ್ನ ಮಾಡಿದಾದ ನಂತರ ವಿಶೇಷವಾಗಿರ್ತಕ್ಕಂಥ ಶಿಖರ ಕಲಶ ಸ್ಥಾಪನೆಯಾಗಿದೆ. ಆದ್ದರಿಂದ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಭಕ್ತ ಜನ ಸಮೂಹಕ್ಕೆ ತಾಯಿ ಹುಚ್ಚಮ್ಮ ದೇವಿ ಅಂದ್ರೆ ವಿಶೇಷವಾಗಿರ್ತಕ್ಕಂಥ ಶಕ್ತಿಯುಳ್ಳ ಮಹಾತಾಯಿ, ಆ ತಾಯಿಯ ಅನುಗ್ರಹದಿಂದ ಈ ಲೋಕ ಕಲ್ಯಾಣವಾಗ್ಲಿ. ಬಂದಿರತಕ್ಕಂಥ ಎಲ್ಲ ಭಕ್ತ ಮಹಾಶಯರಿಗೆ ಆ ತಾಯಿಯ ಅನುಗ್ರಹದಿಂದ ಸಕಲ ಆಯುಷ್ಯ, ಆರೋಗ್ಯ, ಸಕಲ ಸಿರಿ ಸಂಪತ್ತನ್ನ ನೀಡ್ಲಿ ಅಂತ ಹೇಳ್ಬಿಟ್ಟು ನಮ್ಮ ಪರಮ ಪೂಜ್ಯ ಗುರುಗಳಾಗಿರ್ತಕ್ಕಂಥ ಶ್ರೀಯುತ ಶ್ರೀ ಷಡಾಕ್ಷರಿ ಶಿವಾಚಾರ್ಯ ಸ್ವಾಮಿಗಳು ಅವರು ಸಹ ಆಗಮಿಸಿದ್ದಾರೆ. ಅವರು ಒಂದೆರಡು ಇತ್ತ ನುಡಿಗಳನ್ನ ನುಡಿತಾರೆ.
ಓಂ ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವ ಅವಶಿಷ್ಯತೆ.
ಪ್ರಪ್ರಥಮದಲ್ಲಿ ಶ್ರೀಮದ್ ಧನಗೂರು ವೀರಸಿಂಹಾಸನ ಸಂಸ್ಥಾನ ಮಠದ ಆದಿಗುರು ಉದ್ದಾನ ಶಿವಯೋಗಿಗಳನ್ನ ಹಾಗೂ ಮಹಾಕವಿ ಷಡಕ್ಷರ ದೇವರನ್ನ ಋಣದಲ್ಲಿ ಸಂಸ್ಮರಿಸಿ, ಹುಚ್ಚಮ್ಮ ದೇವಿಯನ್ನ ದೇವಮ್ಮ ದೇವಿಯನ್ನ ಸ್ಮರಿಸಿ, ಇವತ್ತು ನಮ್ಮ ಧನಗೂರು ಗ್ರಾಮದಲ್ಲಿ ಏನು ಹುಚ್ಚಮ್ಮ ದೇವಿಯ ಒಂದು ಜೀರ್ಣೋದ್ಧಾರ ಆಗಿದೆ ಮತ್ತು ಗೋಪುರ ಕಲಶ ಶಿಖಾರೋಹಣವನ್ನ ಮಾಡುವಂತ ಕಾರ್ಯಕ್ರಮ ನಡೆದುಕೊಂಡು ಬರ್ತಾ ಇದೆ. ಇಂದು ಈ ಒಂದು ದೇವಸ್ಥಾನದ ಎಲ್ಲ ಭಕ್ತಾದಿಗಳ ತನುಮನ ಧನ ಸಹಕಾರದೊಂದಿಗೆ ನಮ್ಮ ಒಂದು ಬೆಂಗಳೂರಿನ ಮನೋಹರ ಸ್ವಾಮಿಯವರ ನೇತೃತ್ವದಲ್ಲಿ ಅವರ ವೈದಿಕ ವೃಂದದೊಂದಿಗೆ ನಿನ್ನೆಯಿಂದ ಇವತ್ತು ಸಾಂಗವಾಗಿ ಧಾರ್ಮಿಕ ಕಾರ್ಯಕ್ರಮ ನಡೆದುಕೊಂಡು ಬರ್ತಾ ಇದೆ. ಧನಗೂರು ವಿಶೇಷವಾಗಿ ಬಹಳ ಇತಿಹಾಸವನ್ನು ಪಡೆದಿರುವಂತಹ ಗ್ರಾಮ. ರಾಮಾಯಣ ಕಾಲದಲ್ಲಿ ಶ್ರೀರಾಮನು ವನವಾಸಕ್ಕೆ ಬಂದಂತಹ ಸಂದರ್ಭದಲ್ಲಿ ಧನಗೂರಿನಲ್ಲಿ ತನ್ನ ಧನಸ್ಸನ್ನು ಇಟ್ಟರಿಂದ ಈ ಊರಿಗೆ ಧನುಗೂರು ಅನ್ನುವಂತಹ ಹೆಸರನ್ನ ಬಂದು ಅನ್ನುವಂತ ಒಂದು ಮಾತು ಇದೆ. ತದನಂತರದಲ್ಲಿ ಈ ಒಂದು ಗ್ರಾಮ ದೇವತೆಯಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇರ್ಬೋದು, ಹುಚ್ಚಮ್ಮ ದೇವಸ್ಥಾನ ಇರ್ಬೋದು, ಹಲವಾರು ದೇವಸ್ಥಾನ ನೆಲೆಗೊಂಡಿದೆ. ತದನಂತರದಲ್ಲಿ ನಮ್ಮ ಧನಗೂರು ಗ್ರಾಮದಲ್ಲಿ ರಾಷ್ಟ್ರಕವಿ ಕುವೆಂಪು ಹೇಳುವಂತೆ ತನ್ನ ಷಡಕ್ಷರ ಪೊನ್ನ ಪಂಪ ಲಕ್ಷ್ಮೀಪತಿ ಜನ ಎನ್ನುವಂತಹ ಹದಿನೇಳು ಶತಮಾನ ಜನಿಸಿದಂತಹ ಮಹಾಕವಿ ಷಡಕ್ಷರ ದೇವ ಧನಗೂರು ಗ್ರಾಮದಲ್ಲಿ ಜನಿಸಿ ನಮ್ಮ ಕನ್ನಡ ಮತ್ತು ಸಂಸ್ಕೃತ ಸಾಹಿತ್ಯಕ್ಕೆ ಬಹಳ ವಿಶೇಷವಾದ ಕೊಡುಗೆಯನ್ನು ಕೊಟ್ಟಿದ್ದವರಾಗಿದ್ದಾರೆ. ಅವರು ಕನ್ನಡ ಸಾಹಿತ್ಯದಲ್ಲಿ ಮೂರು ಮಹಾಕಾವ್ಯಗಳು, ರಾಜಶೇಖರ ವಿಲಾಸ, ಶಬರಶಂಕರ ವಿಲಾಸ, ಬಸವರಾಜ ವಿಜಯ ಅಂತ ಕಾವ್ಯ ಮತ್ತು ಸಂಸ್ಕೃತದಲ್ಲಿ ಕವಿಕರ್ಣ ರಸ ಎನ್ನುವಂತಹ ಮಹಾಕಾವ್ಯವನ್ನ ಕೊಡುವುದರ ಮುಖಾಂತರವಾಗಿ ಕನ್ನಡ ಮತ್ತು ಸಂಸ್ಕೃತ ಸಾಹಿತ್ಯವನ್ನ ಶ್ರೀಮಂತಗೊಳಿಸಿದ ಕೀರ್ತಿ ನಮ್ಮ ಧನಗೂರು ಗ್ರಾಮಕ್ಕೆ ಸೇರ್ತದೆ ಮತ್ತೆ ಮಹಾಕವಿ ಷಡಕ್ಷರ ದೇವನಿಗೆ ಸಲ್ತದೆ. ಆತ ಉಪಯಾಭಾಸ ಕವಿತಾ ವಿಶಾರದಿರುವಂತಹ ಬಿರುದನ್ನ ಪಡೆದು ಅವತ್ತಿನ ಕಾಲದಲ್ಲಿ ಮಹಾರಾಜರಿಗೆ ಗುರುಗಳಾಗಿದ್ದಂಥವನು ಮಹಾಕವಿ ಷಡಕ್ಷರ ದೇವ. ಅಂತಹ ಒಂದು ಗ್ರಾಮದಲ್ಲಿ ಇವತ್ತು ಎಲ್ಲ ಭಕ್ತಾದಿಗಳ ಸಹಕಾರದೊಂದಿಗೆ ಇವತ್ತು ವಿಶೇಷವಾದಂತಹ ದೇವಿ ಅಲಂಕಾರದೊಂದಿಗೆ ಒಂದು ಸುಮಂಗಲಿಯರ ಒಂದು ಪೂಜೆ ಸಮೇತವಾಗಿ ಈ ಕಾರ್ಯಕ್ರಮ ನಡೆದುಕೊಂಡು ಬಂದಿದೆ. ಶಾಸ್ತ್ರಕಾರ ಹೇಳುವಂತೆ ಅಸ್ಥಿರಂ ಜೀವನಂ ಲೋಕೆ ಅಸ್ಥಿರಂ ಧನಯೌವನಂ ಅಸ್ಥಿರಂ ಪುತ್ರನಾರೀಚ ಧರ್ಮಕ್ಕೆ ದ್ವಯಂ ಸ್ಥಿರಂ ಅಂತ. ನಮ್ಮ ಮಡದಿ ಮಕ್ಕಳು ಶಾಶ್ವತವಲ್ಲ, ಬೆಳ್ಳಿ ಬಂಗಾರ ಹಣಕಾಸು ಶಾಶ್ವತವಲ್ಲ, ನಾವು ಮಾಡಿದ ಒಳ್ಳೆಯ ಕಾರ್ಯ ಧರ್ಮ ಕಾರ್ಯ ಶಾಶ್ವತ ಅಂತ ಧರ್ಮ ಕಾರ್ಯವನ್ನ ಎಲ್ಲರೂ ಮಾಡುವಂತಾಗಲಿ. ಈ ಗ್ರಾಮಕ್ಕೆ ಸದಾಕಾಲಕ್ಕೆ ಶಾಂತಿ ಸಮೃದ್ಧಿ ಸುವೃಷ್ಟಿ ಪ್ರಾಪ್ತಿಯಾಗಲಿ. ಸರ್ವರಿಗೂ ಆ ಹುಚ್ಚಮ್ಮ ದೇವಿಯ ಆಶೀರ್ವಾದ ಸದಾಕಾಲ ಇರಲಿ ಎಂದು ಪ್ರಾರ್ಥಿಸುತ್ತಾ ಸರ್ವರಿಗೂ ಶುಭವನ್ನ ಕೋರಿ ನಮ್ಮ ಈ ನುಡಿ ವಿರಾಮ ನೀಡ್ತಿದ್ದೀವಿ. ಓಂ ಶಾಂತಿ ಶಾಂತಿ ಶಾಂತಿ.
ಎಲ್ರಿಗೂ ನಮಸ್ಕಾರ. ನಾವು ಬೆಂಗಳೂರಿಂದ ಬಂದಿರೋದು. ಬೆಂಗಳೂರಿಂದ ಈ ದೇವ್ರನ್ನ ನಾವು ಇಷ್ಟಪಟ್ಟು ಇಪ್ಪತ್ತು ವರ್ಷದಿಂದ ನಾವು ಈ ದೇವ್ರನ್ನ ಪೂಜೆ ಮಾಡ್ತಾ ಇದೀವಿ. ಇದು ನಮಗೆ ಮನೆ ದೇವರಾಗಬೇಕು. ಮನೆ ದೇವರಾಗಿದ್ದರಿಂದ ತುಂಬಾ ಖುಷಿ ಪಟ್ಟು ನಾವು ಫ್ಯಾಮಿಲಿ, ನಮ್ಮ ತುಂಬ ಕುಟುಂಬದಿಂದ ಬಂದು ನಾವು ಈ ದೇವ್ರನ್ನ ತುಂಬಾ ಪ್ರೀತಿಯಿಂದ ಆರಾಧಿಸ್ತಾ ಇದ್ವಿ. ಮತ್ತೆ ಎಷ್ಟೇ ಕಷ್ಟ ಸುಖಗಳಿದ್ರು ನಾವು ಆ ಕೆಲಸ ಕಾರ್ಯ ಬಿಟ್ಟು ಇಲ್ಲಿ ಬಂದು ನಾವು ಪಾಲ್ಗೊಳ್ತೀವಿ. ಏನಕ್ಕೆ ಅಂದ್ರೆ ಈ ದೇವಸ್ಥಾನದಲ್ಲಿ ಬಂದು ನಾವು ಪೂಜೆ ಮಾಡಿ ಒಂದು ಇಲ್ಲಿ ಆಶೀರ್ವಾದ ತಗೊಂಡೋದಾಗ ಇನ್ನೊಂದು ವರ್ಷ ಎರಡು ವರ್ಷ ಗಂಟ ನಮ್ಗೊಂದು ಮನಸ್ಸು ಶಾಂತಿ ಇರುತ್ತೆ, ನೆಮ್ಮದಿ ಇರುತ್ತೆ, ಸುಖ ಶಾಂತಿಯಿಂದ ನಮ್ಗಾಗುತ್ತೆ. ವರ್ಷ ಎರಡು ಮೂರು ವರ್ಷಕ್ಕೊಂದ್ಸಲಿ ನಾವು ಈ ಹಬ್ಬ ಮಾಡೋದು. ಮೂರು ವರ್ಷಕ್ಕೊಂದ್ಸಲಿ ಮಾಡಿದಾಗ ನೆಕ್ಸ್ಟ್ ಮೂರು ವರ್ಷ ನಮ್ಗೆ ತುಂಬಾನೇ ನೆಮ್ಮದಿಯಿಂದ ನಾವೊಂದು ಏನೇ ಕೆಲಸ ಮಾಡಿದ್ರು ಸಕ್ಸಸ್ಫುಲ್ ಆಗಿ ರನ್ನಿಂಗ್ ಆಗ್ತಾ ಇದೆ. ನಾವು ಬೇರೆ ಯಾವುದೇ ಕೆಲಸ ಮಾಡಿದ್ರು ಅದ್ರಲ್ಲಿ ಸಕ್ಸಸ್ಫುಲ್ ಆಗ್ತಾ ಇದೀವಿ. ಒಂದು ತುಂಬಾ ಶಕ್ತಿ ಇದೆ ನಮ್ಮ ಈ ದೇವರಲ್ಲಿ, ಹುಚ್ಚಮ್ಮ ದೇವಿ ಅನ್ನೋದ್ರಲ್ಲಿ. ನಮ್ಮ ಫ್ಯಾಮಿಲಿ ನಾವೆಲ್ಲ ಬಂದಿದ್ದೀವಿ. ಮತ್ತೆ ನಾವು ಅಕ್ಕಪಕ್ಕದ ಊರುಗಳಿಂದ ಎಲ್ಲ ಜನ ಬರ್ತಾರೆ. ತುಂಬಾ ದೊಡ್ಡ ಮಟ್ಟಕ್ಕೆ ಬರುತ್ತೆ. ಸುಮಾರು ಇಲ್ಲ ಅಂದ್ರೂ ಒಂದು ಐದರಿಂದ ಆರು ಸಾವಿರ ಜನ ಸೇರ್ತಾರೆ ಇಲ್ಲಿ. ಮೂ ಎರಡು ದಿನ ಹಬ್ಬ ನಡೀತಿದೆ, ತುಂಬಾ ವಿಜೃಂಭಣೆಯಿಂದ ನಡೀತಿದೆ. ತುಂಬಾ ಖುಷಿ ಆಗುತ್ತೆ ಈ ದೇವಸ್ಥಾನಕ್ಕೆ ಬರೋದಕ್ಕೆ ನಮ್ಗೆ. ಇಲ್ಲಿ ಬಂದು ನಾವು ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಮಾಡುತ್ತಾ ಇದನ್ನ ಪಾಲ್ಗೊಂಡಿರೋದ್ರಿಂದ ಎಲ್ಲಾ ಕೆಲಸ ಕಾರ್ಯದಲ್ಲೂ ನಮ್ಗೆ ಸಕ್ಸಸ್ ಅನ್ನ ಆಗಿರೋದ್ರಿಂದ ನಾವು ಒಂದು ನಾಲ್ಕಾರು ಜನ ಕೇಳಿ ಅವರು ಬರ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಹೋಮ ಯಜ್ಞಗಳು ತುಂಬಾ ಚೆನ್ನಾಗಿ ನಡೀತಿದೆ. ನಾವು ಈ ಹೋಮ ಯಜ್ಞದಲ್ಲಿ ಪಾಲ್ಗೊಂಡ್ರೆ ಪಾಲ್ಗೊಂಡಾಗ ನಮ್ಗೆ ನಾವು ಇದನ್ನ ಮನೇಲಿ ಮಾಡ್ಸಕ್ ಆಗೋದಲ್ಲ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಬೇಕು. ಇಲ್ಲಿ ದೇವಸ್ಥಾನ ಕಡೆಯಿಂದ ಮಾಡಿಸಿದಾಗ ನಮ್ಗೂನು ಫ್ರೀ ಆಗಿ ಸಿಗುತ್ತೆ. ಮತ್ತೆ ಅದ್ರಲ್ಲಿ ಪಾಲ್ಗೊಳ್ಳೋದ್ರಿಂದ ನಮ್ಗೆಲ್ಲ ಒಂದು ಆ, ಸಕಲ ಸೌಲಭ್ಯ ಮತ್ತೆ ಇಲ್ಲಿ ಹೋಮದಲ್ಲಿ ಬರೋ ಒಂದು ಇದೆಲ್ಲ ನಮ್ಗೆ ಸಿಗೋದ್ರಿಂದ ನಾವು ಇಲ್ಲಿ ಪಾಲ್ಗೊಂಡಿದ್ದೀವಿ. ಫ್ಯಾಮಿಲಿ ಸಮೇತ ಬಂದಿದ್ದೀವಿ. ತುಂಬಾ ಚೆನ್ನಾಗಿ ನಡೀತಾ ಇದೆ. ಎಲ್ಲಾರು ಬರ್ಲಿ ಅಂತ ನಾವು ಕೇಳ್ಕೊಂತಾ ಇದ್ದೀವಿ ಸರ್.
ಈ ಗ್ರಾಮದಲ್ಲಿ ನಾನು ಕೇಳ್ಕೊಳ್ಳೋದು ಏನಂದ್ರೆ, ಇಲ್ಲಿ ಬಂದಿರುವ ಭಕ್ತಾದಿಗಳೆಲ್ಲ ಆ ಶ್ರೀ ಶ್ರೀ ಹುಚ್ಚಮ್ಮ ದೇವಮ್ಮನವರ ನಂಬಿ ಭಕ್ತಾದಿಗಳು ಈ ಜಾತ್ರೆಯನ್ನು ಮಾಡಲು ಬಂದಿದ್ದಾರೆ. ಅವರಿಗೆ ಆ ತಾಯಿ ಸಹಕಾರ, ಸದ್ಗತಿ ಅಥವಾ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಆ ಅಲ್ಲಿ ನೆಲೆಸಿರುವ ನಮ್ಮ ಸಿದ್ದೇಶ್ವರ ಶ್ರೀ ಶ್ರೀ ಸಿದ್ದೇಶ್ವರ ಸ್ವಾಮಿಯವರಾದ ಅವರನ್ನು ನಾನು ಬೇಡಿಕೊಳ್ಳುತ್ತೀನಿ. ಬಂದಿರುವ ಭಕ್ತಾದಿಗಳಿಗೆ ಯಾರೇ ಆಗಿರಲಿ ಭಕ್ತಾದಿಗಳು, ಅವರಿಗೆ ಯಾರಿಗೆ ಸಂತಾನ ಸೌಭಾಗ್ಯ ಇಲ್ಲದೇ ಇರಲಿ ಅದನ್ನು ಕೊಟ್ಟು ಕಾಪಾಡಬೇಕು ಅಂತಂತ ನಾನು ಆ ದೇವತೆಗಳಲ್ಲಿ ಬೇಡಿಕೊಳ್ತೀನಿ. ಇದರಲ್ಲಿ ನನ್ನದೇನಾದ್ರು ತಪ್ಪಿದ್ರೆ ಕ್ಷಮಿಸಿ, ನೀವು ಆ ದೇವತೆಗಳೇ ನನ್ನನ್ನು ಸಹಕರಿಸಲಿ ಅಷ್ಟೇ ನಾನು ಬೇಡ್ಕೊಳ್ಳೋದು ಈ ಗ್ರಾಮದ ದೇವತೆಗಳಲ್ಲಿ.
ಅವಾಗಲೇ ನಾವು ಈ ಈ ದೇವಸ್ಥಾನದ ಬಗ್ಗೆ ಹೇಳ್ದಂಗೆ ನಾವು ಈ ಅಡಿಗೆ ಹಬ್ಬನ ಸುಮಾರು ಒಂದು ಅರವತ್ತು ಎಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದಾರೆ. ನಮ್ಮ ತಾತ ಮುತ್ತಾತನ ಕಾಲದಿಂದನೂ ನಾವು ಕೇ ಮಾಡ್ತಿದ್ರು ಅಂತ ಕೇಳ್ಪಟ್ಟಿದ್ದು. ಬಟ್ ಇವಾಗ ನಾವು ನಮ್ಮ ಕಾಲದಲ್ಲೂ ಅದನ್ನೇ ಕಂಟಿನ್ಯೂಟಿ ಮಾಡ್ಕೊಂಡ್ ಬರ್ತಾ ಇದೀವಿ. ನಮ್ಮ ಈ ಹಬ್ಬನ ಅವಾಗ ನಮ್ಮ ತಾತಿಯರು ಹೇಳಿದ್ರು, ಅಡಿಗೆ ಉಟ್ಕೊಂಡು ನಾವು ಮೂರು ವರ್ಷಕ್ಕೆ ಬಂದು ಮಾಡ್ತಾ ಇದ್ರು ಅಂತ ಹೇಳ್ತಾ ಇದ್ರು. ನಾವು ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದೀವಿ. ಮೊದ್ಲು ಇಷ್ಟು ದೊಡ್ಡದಾಗಿ ಈ ದೇವಸ್ಥಾನ ಇರ್ಲಿಲ್ಲ, ಚಿಕ್ಕದು ಗುಡಿ ಆಗಿದ್ದು, ಒಂದು ಮನೆ ಒಳಗಿದ್ದು. ನಮ್ಮ ತಂದೆ, ನಮ್ಮ ತಾತ, ಈ ದೊಡ್ಡ ದೊಡ್ಡವರು, ನಮ್ಮ ಲಾಸ್ಟ್ ಜನರೇಷನ್ ಅವರೆಲ್ಲ ಸೇರಿ ಈ ದೇವಸ್ಥಾನನ ನೋಡಿ ಈ ತರ ದೊಡ್ಡದಾಗಿ ಕಟ್ಟಿ, ಮತ್ತೆ ಉಳ್ಬಳ ಕೆರೆ ಹತ್ರ ಸಿದ್ದೇಶ್ವರ ದೇವಸ್ಥಾನ ಅಂತ ಅಲ್ಲೂ ತುಂಬಾ ಮೊದ್ಲು ನರಸೀಪುರಕ್ಕೆ ಹೋಗ್ತಾ ಇದ್ದ ನಾವು ಒಂದು ಆ ಒಂದು ಸಿದ್ದೇಶ್ವರ ದೇವಸ್ಥಾನ ನೋಡೋದಕ್ಕೆ, ದೇವ್ರ ನೋಡೋದಕ್ಕೆ. ನಾವೀಗ ಇಲ್ಲಿ ಉಳ್ಬಳದ ಹತ್ರನೇ ಮಾಡಿದೀವಿ. ಅಲ್ಲೂ ತುಂಬಾ ಒಂದು ದೇವ್ರದ್ದು ಶಕ್ತಿ ಜಾಸ್ತಿ ಇದೆ. ಪಕ್ಕದಲ್ಲಿ ನದಿ ಇದೆ. ಒಂದು ಒಂದು ಒಳ್ಳೆ ನಮ್ಗೆ ಒಂದು ಬ- ಅಲ್ಲಿ ಏನೋ ಒಂಥರ ಮನ್ ಶಾಂತಿ ಆಗುತ್ತೆ ನದಿ ಇರೋದ್ರಿಂದ. ಅದ್ರ ಜೊತೆಗೆ ಇಲ್ಲೂ ದೇವಸ್ಥಾನ ಕಟ್ಟಿ ಈ ತರ ಎಲ್ಲ ವರ್ಷ ವರ್ಷನೂ ನಾವು ಜಾತ್ರಾ ಮಹೋತ್ಸವ ಮಾಡೋದ್ರಿಂದ ಇದನ್ನ ನಮ್ಗೆ ತಾತ ತಂದೆ ತ- ಮುತ್ತಾತ ಕಾಲದಿಂದ ನಡ್ಕೊಂಡ್ ಬಂದಿರೋದು. ಅವ್ರು ಹೇಳಿ ಇದು ನಾವು ಕಂಟಿನ್ಯೂಟಿ ಮಾಡ್ತಿದ್ವಿ. ಎಡ್ಗೆ ಎತ್ಕೊಂಡು ಸುಮಾರು ಒಂದು ಇಪ್ಪತ್ತು ಮೂವತ್ತು ಊರಿಂದ ಬರ್ತಾರೆ. ಇಪ್ಪತ್ತು ಮೂವತ್ತು ಊರು ಅಂದ್ರೂ ನಾವು ಇಲ್ಲಿ ಅಕ್ಕಪಕ್ಕ ತೇರನ್ ದೊಡ್ಡಿ, ಕಲ್ಕೆರೆ ದೊಡ್ಡಿ, ಮತ್ತೆ ಈ ಮಳವಳ್ಳಿ, ಉಲ್ಲೇಗಾಲ, ಈ ತರ ಬೆಂಗಳೂರು ಕಡೆಯಿಂದ ಈ ತರ ಸುಮಾರು ಒಂದು ಇಪ್ಪತ್ತು ಮೂವತ್ತು ಊರಿಂದ ಎಲ್ಲ ರಾತ್ರಿ ಹೊತ್ತೆ ಹೆಂಗಸರು ಮತ್ತೆ ಗಂಡ ಹೆಂಡತಿ ಮಕ್ಕಳು, ಅವರ ಫ್ಯಾಮಿಲಿ, ಸೊಸೆ ಮೊಮ್ಮಕ್ಕಳು ಎಲ್ಲ ಒಂದು ತುಂಬ ಕುಟುಂಬದಿಂದ ಬಂದು ಈ ಎಡಿಗೆ ಹಬ್ಬನ ಒಂದು ಹಬ್ಬ ತರ ಮಾಡ್ತೀವಿ ನಾವು. ತುಂಬಾನೇ ನಮ್ಗೆ ಖುಷಿ ಆಗುತ್ತೆ. ಈ ಮೂರು ವರ್ಷಕ್ಕೊಂದ್ಸಲಿ ಬಂದು ಈ ಹಬ್ಬನ ನಾವು ಪಾಲ್ಗೊಳ್ಳೋದ್ರಿಂದ ಖುಷಿ ಖುಷಿಯಾಗಿ ಮಾಡ್ಕೊಂಡು ಇದು ತುಂಬಾ ಸಕ್ಸಸ್ಫುಲ್ ಆಗ್ತಾ ಇದೀವಿ. ಈ ಹಬ್ಬ ಮಾಡೋದ್ರಿಂದ ನಮ್ಗೆ ತುಂಬಾನೇ ನೆಮ್ಮದಿ ಸಿಗ್ತಾ ಇದೆ ಇದರಿಂದ.
ನನ್ನ ಹೆಸರು ಪೂಜಾ ಅಂತ. ನಮ್ಮ ನೇಟಿವ್ ಬಂದು ಅಣ್ಣಳ್ಳಿ, ಅದೇ ನಾವು ಸೆಟಲ್ ಆಗಿರೋದು ಬ್ಯಾಂಗ್ಳೂರಲ್ಲಿ. ಸೊ ಇಲ್ಲಿ ಎರಡ್ ದಿನ ಹಬ್ಬ ನಡೆಯುತ್ತೆ. ಆ ಒಂದಿನ ನೈಟ್ ಬಂದ್ಬಿಟ್ಟು ನಾವ್ ಇಲ್ಲೇ ಸ್ಟೇ ಆಗ್ತೀವಿ. ಸುತ್ತಮುತ್ತ ಇಲ್ಲಿ ಊರಲ್ಲಿ ಸುತ್ತಮುತ್ತ ಇರೋರೆಲ್ರು ಬಂದು ಎಡ್ಗೆ ತಗೊಂಡ್ ಬಂದಿರ್ತೀವಿ. ಇಲ್ಲಿ ಬಂದು ಇಲ್ಲೇ ಸ್ಟೇ ಆಗಿರ್ತೀವಿ. ಮತ್ತೆ ಬೆಳಗ್ಗೆ ಎದ್ದು ಉಳ್ಬಾಳ ಹತ್ರ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ ಇದೆ, ಅಲ್ಲೋಗಿ ಎಲ್ಲ ಅಲ್ಲಿಂದ ಎಲ್ಲ ಎಡ್ಗೆ ತಗೊಬಂದು ಮತ್ತೆ ಮೆರವಣಿಗೆ ಎಲ್ಲ ಮಾಡಿ ಆ, ಆಮೇಲೆ ತಂದು ಇಲ್ಲಿ ನೂರೊಂದ್ ಕಳಶ ಕೂಡ ಹೊರಿಸ್ತಾರೆ. ಅದನ್ನೆಲ್ಲ ತಂದು ಇಲ್ಲಿ ಇಟ್ಬಿಟ್ಟು ಹೋಮ ಸ್ಟಾರ್ಟ್ ಮಾಡ್ತಾರೆ. ಎಲ್ಲ ಸತಿಪತಿಯವ್ರೆಲ್ರೂ ಕುಂಡಿಸ್ಬಿಟ್ಟು ಹೋಮ ಸ್ಟಾರ್ಟ್ ಮಾಡ್ತೀವಿ. ಹೋಮ ಮುಗಿತಿದ್ದಂಗೆ ಮತ್ತೆ ಅದು ಕಳಶ ಎಲ್ಲ ಹೊತ್ಕೊಂಡು ಫುಲ್ ಒಂದ್ ರೌಂಡ್ ಸುತ್ಕೊಂಡ್ ಬಂದು ಮತ್ತೆ ವಾ- ವಾಪಸ್ ಅದನ್ನೆಲ್ಲ ಇಲ್ಲಿ ಆ, ವಿಸರ್ಜನೆ ಮಾಡ್ಬಿಟ್ಟು ಪ್ರಸಾದ ವಿತರಣೆ ಮಾಡ್ತಾರೆ. ಊಟದ ವ್ಯವಸ್ಥೆ ಎಲ್ಲ ಚ ಇದೆ. ಊಟ ಮಾಡ್ಕೊಂಡು ಅದಾದ್ಮೇಲೆ ಇಲ್ಲೇ ಎಲ್ಲ ಪೂಜೆ ಎಲ್ಲ ಮಾಡಿಸ್ಕೊಂಡು ಅಮ್ಮನವ್ರ ಪೂಜೆ ಮಾಡಿಸ್ಕೊಂಡು ಎಲ್ಲ ತಮ್ ತಮ್ಮ ಊರಿಗೆ ಹೋಗ್ತೀವಿ ಮತ್ತೆ ರಿಟರ್ನ್.
ನಮ್ಮ ಹೆಸರು ಸಿದ್ದರಾಜು ಅಂತೇಳಿ. ನಾವು ಕೆಂಬುತ್ಕೆರೆ ಹಣ್ಣಳ್ಳಿ ಅವರು. ಇರೋದು ನೇಟಿವ್ ಪ್ಲೇಸ್ ಬ್ಯಾಂಗ್ಳೂರ್ನಲ್ಲಿ. ಬೆಂಗಳೂರಿಂದ ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿ ಸಿದ್ದೇಶ್ವರ ಅಂಡ್ ಹುಚ್ಚಮ್ಮ ದೇವನ ಉತ್ಸವ ಮಾಡ್ತಾ ಇದ್ದೀವಿ. ಸುಮಾರು ವರ್ಷದಿಂದ ಈ ಉತ್ಸವ ನಡೀತಾನೆ ಇದೆ. ನಮ್ಮ ಹಿರಿಯರು ಮೊದಲು ಮಾಡ್ಕೊ ಬಂದಿದ್ದಾರೆ, ಅದನ್ನ ನಾವು ಕಂಟಿನ್ಯೂ ಮುಂದುವರಿಸ್ತಾ ಇದ್ದೀವಿ. ಇಲ್ಲಿ ಉಳ್ ಉಳ್ಬಾಳಂತ ಸಿದ್ದೇಶ್ವರನ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಅದನ್ನ ಉತ್ಸವ ಮಾಡಿಕೊಂಡು ಇಲ್ಲಿ ಮತ್ತೆ ಮ ಹುಚ್ಚಮ್ಮ ದೇವನ್ನ ಅಡುಗೆಗಳ ತಗೊಬಂದು ಮತ್ತೆ ನಾವು ಊರಲ್ಲಿ ಫುಲ್ ಧನಗೂರು ಅಂತ ಊರಿದೆ. ಈ ಊರಲ್ಲಿ ಫುಲ್ ಎಲ್ಲ ಬೀದಿ ಬೀದಿಗಳಲ್ಲೂ ಮೆರವಣಿಗೆ ಮಾಡ್ತೀವಿ. ಮೆರವಣಿಗೆ ಮಾಡ್ಕೊಂಡು ಪ್ರತಿ ವರ್ಷನೂ ಇದನ್ನು ನೆರವೇರಿಸ್ಕೊಂಡು ಬರ್ತಾನೆ ಇದ್ದೀವಿ. ಈ ಉತ್ಸವಕ್ಕೆ ಎಲ್ಲರೂ ಸಹಕರಿಸ್ತಾ ಇದ್ದಾರೆ. ಅಕ್ಕಪಕ್ಕ ಹಳ್ಳಿಗಳಲ್ಲಿ ಎಲ್ಲರೂ ನಮ್ಮ ಕುಲ ಬಾಂಧವರು ಸಹ ಸಹಕರಿಸ್ತಾ ಇದ್ದಾರೆ. ಇದಕ್ಕೆ ಎಲ್ಲ ಸಹಕಾರ ಪ್ರೋತ್ಸಾಹ ನಮಗೆ ತುಂಬ ಒಪಿನಿಯನ್ ತುಂಬ ಸಿಕ್ಕಿದೆ, ನಡೀತಾ ಇದೆ. ದೇವರ ಉತ್ಸವ ತುಂಬ ಸಹಕರಿಸ್ತಾ ಇದ್ದಾರೆ, ಚೆನ್ನಾಗಿ ನಡೀತಾ ಇದೆ, ನಡ್ಸ್ಕೊ ಬರ್ತಾ ಇದ್ದೀವಿ. ಇದು ತುಂಬ ವರ್ಷಗಳಿಂದನೂ ನಮ್ಮ ಹಿರಿಯರು ಸಹ ನಡುವ ಪ್ರೋತ್ಸಾಹಿಸ್ತಿದ್ದಾರೆ.
ಅಲ್ಲ, ನನ್ನ ಹೆಸರು ಕವಿತಾ ಅಂತ. ನಾವು ಬೆಂಗಳೂರಿಂದ ಬಂದಿದ್ದೀವಿ. ನಾವು ಮೂಲ ಊರು ಬಂದು ಕೂನನ್ಕೊಪ್ಪಲು. ಇಲ್ಲಿ ಬಂದು ಪೂಜೆ ಮಾಡೋದೇನಂದ್ರೆ, ಇಲ್ಲಿ ನಮ್ಮ ಮನೆ ದೇವರು ಹುಚ್ಚಮ್ಮ ದೇವಮ್ಮ ಇರೋದ್ರಿಂದ ಇಲ್ಲಿ ಚೌಡೇಶ್ವರಿ ದೇವರು ಅಲಂಕಾರ ಪೂಜೆ ಎಲ್ಲ ತುಂಬಾ ವಿಜೃಂಭಣೆಯಿಂದ ನಡೆಯುತ್ತೆ. ಇಲ್ಲಿ ಕಳಸ ಸ್ಥಾಪನೆ ಮಾಡಿದೆ. ನೂರ ಒಂದು ಕಳಸ, ಕುಂಭ ಕಳಸ ನೋಡಿ, ಇದು ಶಿವದು, ಇದು ಒಂದು ಪ್ರಧಾನ ಕಳಸ.
ಇದು ದುರ್ಗಾದೇವಿ, ಶಿವಪಾರ್ವತಿ, ಲಕ್ಷ್ಮೀನಾರಾಯಣ ಕಳಸ ಎಲ್ಲಾನು ಕುಣಿಸಿ ವಜ್ರಮಣೆಯಿಂದ ಪೂಜೆ ಪುನಸ್ಕಾರ ಎಲ್ಲ ನಡೀತಿದೆ. ಮೂರು ವರ್ಷಕ್ಕೊಂದ್ಸತಿ ನಡೆಯೋ ಹಬ್ಬದಲ್ಲಿ ಪ್ರತಿ ಒಂದು ಊರಿಂದನೂ ಎಲ್ಲ ಕುಲಸ್ಥರು ಬಂದು ಇಲ್ಲಿ ಅಣ್ಣಕ್ಕೆ ಪೂಜೆ ಮಾಡಿಸಿ ಅದನ್ನ ಪೂಜೆ ಫಲ ತಗೊಂಡೋಗ್ತಾರೆ. ಇಲ್ಲಿ ಬಂದು ಹೋದ್ಮೇಲೆ ತುಂಬಾ ವೈಬ್ರೇಷನ್, ತುಂಬಾ ಜನಕ್ಕೆ ಒಳ್ಳೇದಾಗಿದೆ. ಇದು ಮನೆದೇವ್ರ ಹುಚ್ಚಮ್ಮ ದೇವ್ರ ಶಕ್ತಿ ತುಂಬಾ ಇದೆ, ಹೇಳ್ಕೊಳಕ್ ಅಸಾಧ್ಯ. ಯಾಕೆಂದ್ರೆ ಅಮ್ಮನ್ ತುಂಬಾ ಶಕ್ತಿ ಇದೆ. ಎಲ್ಲಾರು ಬಂದು ದರ್ಶನ ಪೂಜೆ ಮಾಡ್ಬೇಕು ಅಂತ ಕೇಳ್ತೀನಿ. ಮತ್ತೆ ಇಲ್ಲಿ ಮನೋಹರ್ ಸ್ವಾಮಿ ಪುರೋಹಿತರನ್ನ ಕರ್ಸಿ ಈ ರೀತಿ ಪೂಜೆ ಮಾಡಿರೋದು ಇವ್ರಿಗೆ ಯಾರು ಮಾಡಿರ್ಲಿಲ್ಲ. ಈ ಊರಲ್ಲಿ ನಡೆದಿರೋದ್ರಿಂದ ಇವ್ರಿಗೆ ಇನ್ನೂ ತುಂಬಾ ಒಳ್ಳೇದಾಗ್ಲಿ. ಇಲ್ಲಿ ಏನ್ ಹೋಮ ಮಾಡ್ಸಿದೀವಿ ಅದನ್ನ ನಮ್ಮ ಮನೆಯಲ್ಲಿ ಮಾಡ್ ಮಾಡ್ಸಕ್ಕಂತೂ ಆಗಲ್ಲ. ಇಲ್ಲಿ ದೇವಸ್ಥಾನದಲ್ಲಿ ಸಾವಿರಾರು ಜನ ಸೇರಿ, ಎಲ್ಲ ಕುಟುಂಬಸ್ಥರೆಲ್ಲ ಸೇರಿ, ಕುಲಸ್ಥರೆಲ್ಲ ಸೇರಿ ಹೋಮ ಮಾಡಿರೋದ್ರಿಂದ ತುಂಬಾ ಅನುಕೂಲ ಆಗಿದೆ. ಯಾರ್ಯಾರು ಏನೇನ್ ಅನ್ಕೊಂಡ್ ಬಂದು ಹೋಮದಲ್ಲೆಲ್ಲ ಭಾಗವಹಿಸಿದ್ದಾರೆ ಅವ್ರಿಗೆಲ್ಲ ತುಂಬಾ ಒಳ್ಳೇದಾಗಿದೆ. ತುಂಬಾ ಪಾಸಿಟಿವ್ ಎನರ್ಜಿನೇ ತುಂಬಾ ಇದೆ. ಒಂದು ಸತಿ ನಮ್ಮ ಅಮ್ಮನ ದರ್ಶನನ ನೋಡಿದ್ರೆ ಕಣ್ಣು ತುಂಬಿಸ್ಕೊಳಕ್ ಅಸಾಧ್ಯ, ಅಷ್ಟು ಚೆನ್ನಾಗಿ ಕೂತಿದ್ದಾಳೆ ಅಮ್ಮ ಇವತ್ತು. ನೋಡಕ್ ಎರಡು ಕಣ್ಣು ಸಾಲದು ನೋಡಿ. ಇಲ್ಲಿ ಕೂತಿರೋದಿದೆಲ್ಲ ದರ್ಶನ ಎಲ್ಲ ತುಂಬಾ ಚೆನ್ನಾಗಿದೆ. ಇದು ದುರ್ಗಾ ಕಳಸ, ಅದು ಶಿವಪಾರ್ವತಿ ಕಳಸ, ಇದು ಸುದರ್ಶನ ಹೋಮ, ಗಣಪತಿ ಹೋಮ, ನವಗ್ರಹ ಹೋಮ, ಇದೆಲ್ಲ ನಾವು ಮನೆಯಲ್ಲಿ ಮಾಡಿಸ್ತೀವಿ ಅಂದ್ರೆ ಅಸಾಧ್ಯ. ಆದ್ರೆ ಇಲ್ಲಿ ದೇವಸ್ಥಾನದಲ್ಲಿ ಮಾಡ್ಸಿರೋದ್ರಿಂದ ಇದು ನಮ್ಮ ದೇವಸ್ಥಾನಕ್ಕೆ ತುಂಬಾ ಒಳ್ಳೇದಾಗುತ್ತೆ. ದೇವ್ರು ನಮ್ಗೆ ಅನುಗ್ರಹ ಇದೇ ರೀತಿ ಮುಂದುವರ್ಸಿದ್ರೆ ಇಲ್ಲಿ ಪ್ರತಿಯೊಂದು ಕುಲಸ್ಥರೆಲ್ಲ ಸೇರಿ ಇನ್ನೂ ತುಂಬಾ ಚೆನ್ನಾಗಿ ಮಾಡ್ಬೇಕು ಅಂತ ಅನ್ಕೊಂಡು ಬೆಂಗಳೂರಿಂದ ಪುರೋಹಿತರನ್ನ ಕರ್ಸಿದೀವಿ. ಬೆಂಗಳೂರಿಂದ ಕರ್ಸಿ ಅವ್ರು ಮಾಡ್ಕೊಟ್ಟಿರೋದ್ರಿಂದ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಪ್ರತಿಯೊಬ್ಬರು ಊರಲ್ಲೂ ಬಂದು ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ದಾರೆ ದೇವ್ರು. ಅವರ ಮುಖಾಂತರದಿಂದ ಈ ಪೂಜೆ ಪುನಸ್ಕಾರ ನಡೀತಿರೋದ್ರಿಂದ ನಮ್ಗೆ ಇದೇ ರೀತಿ ಪ್ರತಿ ಒಂದು ವರ್ಷನೂ ಮಾಡ್ಕೊಂಡು ಹೋಗ್ಬೇಕು ಅಂತ ಅನ್ಕೊಂಡಿದೀವಿ. ಇದೇ ರೀತಿ ದೇವ್ರ ಅನುಗ್ರಹ ನಮ್ಗೆ ಅಮ್ಮ ಸ್ವಲ್ಪ ಕಣ್ಬಿಟ್ಟು ನೋಡಿದ್ರೆ ಪ್ರತಿ ವರ್ಷನೂ ಅಮ್ಮನ ಇದೇ ರೀತಿ ವಜ್ರಂಬಣೆಯಿಂದ ಮಾಡ್ಕೊಂಡು ಹೋಗ್ಬೇಕು ಅಂತ ಅನ್ಕೊಂಡಿದೀವಿ. ಧನ್ಯವಾದಗಳು.
ಓಂ ಅಹಂ ಅಹಂ ಜಂ ಸಹ ಪದ್ಮವ ಸ್ವಾಹ. ಮೃತ್ಯುಂಜಯಾಯ ನಮಃ ಸ್ವಾಹ. ಓಂ ಅಹಂ ಅಹಂ ಜಂ ಸಹ ಪದ್ಮವ ಸ್ವಾಹ.